ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಆರಾಧ್ಯ ದೈವ ಪರಮ ಪೂಜ್ಯ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಈ ಒಂದು ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಧನಗೂರು ಮಠದ ಪರಮ ಪೂಜ್ಯ ಷಡಕ್ಷರಿ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮೀಜಿಯವರ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬಸವ ತತ್ವಗಳನ್ನು ಮನಸ್ಸಿನಲ್ಲಿ ಮನೆಯಲ್ಲಿ ಬಿತ್ತುತ್ತಾ ಸಾಗಿರುವಂತಹ ನನ್ನ ಆತ್ಮೀಯರು ಮತ್ತು ಈ ಭಾಗದಲ್ಲಿ ಬಹಳ ವಚನ ಸಾರವನ್ನು ಸಾರ್ತಾ ಇರುವಂತಹ ಡಾಕ್ಟರ್ ವಚನಕುಮಾರ ಸ್ವಾಮಿಯವರೇ, ಮತ್ತು ನನ್ನನ್ನು ಈ ಮೇಗಳಾಪುರ ಗ್ರಾಮಕ್ಕೆ ಕರೆಸಿ ಒಂದೆರಡು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಮಲ್ಲೇಶ್ ಮಾಸ್ಟ್ರೇ ಮತ್ತು ನಮ್ಮ ಮಿಲಿಟರಿ ಸುರೇಶ್ ಅಣ್ಣವರೇ ಹಾಗೂ ಊರಿನ ಎಲ್ಲ ಯಜಮಾನರುಗಳೇ, ಇವತ್ತು ಏನಾಗ್ತಾ ಇದೆ ಅಂತಂದರೆ ಕಾಲ್ಪನಿಕ ದೇವರುಗಳ ಅಬ್ಬರವೇ ಜಾಸ್ತಿ ಆಗ್ತಾ ಇದೆ. ಅದ್ಯಾರು ಈ ಕಾಲ್ಪನಿಕ ದೇವರುಗಳನ್ನ ಯಾವ ಕಾಲದಲ್ಲಿ ತಂದಿಟ್ಟರೋ ಗೊತ್ತಿಲ್ಲ. ನಮ್ಮ ಮಲ್ಲೇಶ್ ಮಾಸ್ಟ್ರು ಬಹಳ ದೂರದೃಷ್ಟಿತ್ವವನ್ನು ಇಟ್ಕೊಂಡು ಇಡೀ ಮಳವಳ್ಳಿಯಾದ್ಯಂತ ಈ ಒಂದು 119ನೇ ಬೆಳದಿಂಗಳ ಶರಣ ಚಿಂತನ ಮಂಥನವನ್ನು ಮಾಡ್ತಾ ಇದ್ದಾರೆ. ಅತ್ಯಂತ ಸಂತೋಷಕರವಾದಂಥ ವಿಚಾರ. ಒಂದು ಜೋರಾದ ಚಪ್ಪಾಳೆ ಮೂಲಕ ಮಲ್ಲೇಶ್ ಮಾಸ್ಟ್ರನ್ನ ಅಭಿನಂದನೆ. ಯಾಕೆ ಅಂತಂದ್ರೆ ಇವತ್ತು ಬಸವಣ್ಣ ಅಂದ್ರೆ ಏನು ಅಂತ ತೋರಿಸಿದ್ದಾರೆ ಅಂದ್ರೆ ನಾಲ್ಕು ಕಾಲು ಇರುವಂತಹ ಎತ್ತನ್ನ ಬಸವಣ್ಣನ್ ಮಾಡಿಬಿಟ್ರು. ಯಾರಾದರೂ ಕೇಳಿದ್ರೆ ಬಸವಣ್ಣ ಈಗ ವಚನ ವಿಶ್ವಗುರು ಮತ್ತು ಈಗ ಮುಖ್ಯಮಂತ್ರಿಗಳು ಸಾಂಸ್ಕೃತಿಕ ನಾಯಕ ಅಂತೇಳಿ ಬಸವಣ್ಣನವ್ರನ್ನ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಅದು ನಮ್ಮ ಲಿಂಗಾಯತರ ಒಂದು ಬಹುದೊಡ್ಡ ಹೆಮ್ಮೆ. ಆ ವಚನವನ್ನು ಬರೆದವ್ರು ಯಾರಪ್ಪ ಅಂತಂದ್ರೆ ವಿಶ್ವಗುರು ಬಸವಣ್ಣನವರು ಅಂತ ಹೇಳ್ತೀವಿ. ಈ ನಾಲ್ಕು ಕಾಲ್ನ ಎತ್ತು, ಬಾಲ ಇರೋದು, ಕೊಂಬಿರೋದು ಬರೀತು ಅಂತ ಹೇಳಿದ್ರೆ ನಮ್ಮ ಮಕ್ಕಳು ಒಪ್ತಾರ? ಒಪ್ಪಕ್ಕೆ ಸಾಧ್ಯ ಇಲ್ಲ. ವಿಶ್ವಗುರು ಬಸವಣ್ಣನವರ ಆ ತತ್ವ ಸಿದ್ಧಾಂತಗಳನ್ನ ಈ ವೈದಿಕ ಶಕ್ತಿಗಳು ಮರೆಮಾಚ್ತಾ ಬಂತು. ಬಸವಣ್ಣ ಯಾರು ಅಂತಂದ್ರೆ ಈ ಗೃಹ ಪ್ರವೇಶ ಬಂತು ಅಂದ್ರೆ ನಾವೆಲ್ಲ ಏನ್ ಮಾಡ್ತೀವಿ? ದನ ನುಗ್ಗಿಸ್ಬಿಡ್ತೀವಿ, ಹಸ ನುಗ್ಗಿಸ್ಬಿಡ್ತೀವಿ. ಆ ಬಸವಣ್ಣವ್ರ ಫೋಟೋ ಇಲ್ಲ. ಈಗ ಬಹುತೇಕ ಲಿಂಗಾಯತರ ಮನೆಗಳಿಗೆ ನಾನು ಹೋಗಿ ನೋಡ್ತೀನಿ, ಹೋಗಿ ನೋಡಿದ ತಕ್ಷಣ ಬಸವಣ್ಣವ್ರ ಫೋಟೋ ಇದೆಯಾ ಅಂದ್ರೆ ಇಲ್ಲ. ಅಲ್ಲಿ ಯಾವುದೋ ಕಾಲ್ಪನಿಕ ದೇವ್ರನ್ನ ಇಟ್ಬಿಡ್ತಾರೆ. ಅದು ನಮ್ಮ ತಪ್ಪಲ್ಲ, ನಮ್ಮ ಪೂರ್ವಿಕರು ಮತ್ತು ವಚನಕುಮಾರ ಸ್ವಾಮಿಯವರಂಥವ್ರು ಲೇಟಾಗಿ ನಮ್ಮ ಮೇಘಲಾಪುರಕ್ಕೆ ಬಂದ್ರಲ್ಲ, ಅದು ಅವ್ರ ತಪ್ಪು. ಅಂದರೆ ಯಾರು ಬಸವಣ್ಣನ ಹೇಳಬೇಕಾಗಿತ್ತೋ, ಯಾರು ಬಸವಣ್ಣನವರ ವಿಚಾರಗಳನ್ನು 12ನೇ ಶತಮಾನದಲ್ಲಿ ನಡೆದಂಥ ಬಹುದೊಡ್ಡ ಕ್ರಾಂತಿಯ ವಿಚಾರಗಳನ್ನ ಹೇಳಿಲ್ವೋ, ಅದರ ಕಾರಣದಿಂದಾಗಿ ಏನಾಯಿತು, ಬಸವಣ್ಣನವ್ರನ್ನ ಮರೆಮಾಚಲಾಯಿತು.
ಆದರೆ ಸತ್ಯ ಯಾವತ್ತೂ ಮರೆಯಾಗೋದಿಲ್ಲ ನೋಡಿ. ಒಂದಲ್ಲ ಒಂದು ದಿವಸ ಅದು ಬೆಳಕಿಗೆ ಬರಲೇಬೇಕಲ್ಲ. ಆ ಯುಗ 12ನೇ ಶತಮಾನದ ನಂತರ ಮತ್ತೆ 21ನೇ ಶತಮಾನದಲ್ಲಿ ಡಾಕ್ಟರ್ ವಚನಕುಮಾರ ಸ್ವಾಮಿ ಅಂತವರು ಮತ್ತು ನಮ್ಮ ಧನಗೂರಂತಹ ಶ್ರೀಗಳು ಹಳ್ಳಿ ಹಳ್ಳಿಗಳಿಗೆ ಹೋಗಿ ಬಸವ ತತ್ವಗಳನ್ನು ಈಗ ಪ್ರಸಾರ ಮಾಡ್ತಾ ಇದ್ದಾರೆ. ಇದೆಂತಹ ಸುದಿನ! ಜನ ಇನ್ನೂ ಹೆಚ್ಚಿಗೆ ಬರಬೇಕಾಗಿತ್ತು, ಎಲ್ಲ ಹಾಲಂಡೈರಿಗೆ ಇನ್ನೂ ಹಾಲಾಗ್ತಾ ಇರಬೇಕು, ಹೆಚ್ಚಿಗೆ ಜನ ಬರಬೇಕು. ಇಂಥ ಕಾರ್ಯಕ್ರಮಗಳು ಬಹಳ ಅಪರೂಪದ ಕಾರ್ಯಕ್ರಮ. ನಮ್ಮ ಮಲ್ಲೇಶ್ ಮಾಸ್ಟ್ರು ಬಸವಣ್ಣನವರೇ ಮೈ ಮೇಲೆ ಬಂದಂಗೆ ಎಳ್ಕೊಂಡು ಎಲ್ಲ ಗ್ರಾಮಗಳಲ್ಲಿ ಸುತ್ತಾಡ ಮಾಡೋದಿದೆಯಲ್ಲ, ಇದು ಬಹಳ ಕಷ್ಟದ ಕೆಲಸ. ಸಂಘಟನೆ ಮಾಡೋದು ಕಷ್ಟ, ಪ್ರಚಾರ ಮಾಡೋದು ಕಷ್ಟ. ಆಮೇಲೆ ಬಸವಣ್ಣ ಅಂದರೆ ಅದೊಂಥರ ಶೇಕಿಂಗ್, ಎಲ್ಲರೂ ಬೆದರುವಂಥದ್ದು. ಯಾಕೆಂದರೆ ಬಸವಣ್ಣ ಸುಳ್ಳು ಹೇಳಲಿಲ್ಲ, ಬಸವಣ್ಣ ವೈಚಾರಿಕ ಕ್ರಾಂತಿಯನ್ನು ಮಾಡಿದ್ರು. ನಾವೆಲ್ಲ ಏನು ಮಾಡ್ತೀವಿ ಹಬ್ಬಗಳು ಹರಿದಿನಗಳಲ್ಲಿ? ಹಾಲನ್ನ ಎಲ್ಲಿಗೆ ಎರಿತೀವಿ? ಹುತ್ತಕ್ಕೆ ಎರಿತೀವಿ. ಅದನ್ನು ಬಸವಣ್ಣ ವಿರೋಧಿಸಿದ್ರು 12ನೇ ಶತಮಾನದಲ್ಲಿ. ಅದನ್ನು ಮಕ್ಕಳು ಕೊಡಿ ಅಂತ ಹೇಳಿದ್ರು, ಕಳಬೇಡ ಕೊಲಬೇಡ ಅಂತ ಹೇಳಿದ್ರು, ಇವನಾರವ ಇವನಾರವ ಎಂದಿನ ಸದಿರಯ್ಯ ಅಂತ ಹೇಳಿದ್ರು. ನೋಡಿ, ಜಾತಿ ಭೇದ ವರ್ಣ ಎಲ್ಲವನ್ನೂ ಮೀರಿದಂಥದ್ದು ಅದು ಲಿಂಗಾಯತ ಧರ್ಮ. ಲಿಂಗಾಯತ ಧರ್ಮದಲ್ಲಿ ಎಲ್ಲರನ್ನೂ ಒಪ್ಕೊಳ್ಳೋದೆ, ಎಲ್ಲರನ್ನೂ ಒಪ್ಕೊಳ್ಳೋದೆ. ಆದರೆ ಅವರು ಬಸವಣ್ಣನವ್ರನ್ನ ಒಪ್ಕೋಬೇಕು. ಯಾರು ಬಸವಣ್ಣನವ್ರನ್ನ ಒಪ್ಕೋತಾರೋ ಅವ್ರು ಯಾವ ಜನ ಆದ್ರೂ ಅವರು ಲಿಂಗಾಯತರೆ. ಅವ್ರ ಎದೆ ಮೇಲೆ ಲಿಂಗ ಯಾವ್ದು ಕಟ್ಕೊಂಡು ಅವರು ಬಸವ ತತ್ವಕ್ಕೆ ಬರ್ತಾರೋ ಅವರೆಲ್ಲರೂ ಲಿಂಗಾಯತರೆ. ಅಂತ ಮಹತ್ತರವಾದಂತಹ ಗಂಭೀರವಾದ ವಿಚಾರಗಳನ್ನು ನಾವು ಇವತ್ತು ಮನನ ಮಾಡ್ಕೊಳ್ಬೇಕಾಗಿದೆ. ನಮ್ಮ ಮಕ್ಕಳಿಗೆ ವಚನಗಳ ಸಾರವನ್ನು ಹೇಳ್ಕೊಡ್ಬೇಕಾಗಿದೆ. ನಮ್ಮ ಡಾಕ್ಟರ್ ವಚನಕುಮಾರ ಸ್ವಾಮಿಯವರು ಪ್ರತಿನಿತ್ಯ ಇಂತಹ ಒಂದು
ಜೋರಾಗಿ ಹೇಳಿ ಸರ್.
ಕಾಯಕದಲ್ಲಿ ನಿರತರಾಗಿದ್ದಾರೆ. ಅವರಿಗೆ ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡಬೇಕಾದಂತಹ ಒಂದು ಅವಶ್ಯಕತೆ ಇದೆ.
ಮತ್ತು ಎ ಒಂದು ಫೋನ್ ಮಾಡು. ಮತ್ತು ಜೆ ಒಂದು ಫೋನ್ ಮಾಡು.
ಮತ್ತೆ ಮಾತಾಡಿ, ಮತ್ತೆ ಮಾತಾಡಿ ಸರ್, ಬರಲ್ಲ ಸದ್ಯಕ್ಕೆ. ಮಾತಾಡ್ತಾ ಇರ್ತಾರೆ ತೊಂದರೆ ಇಲ್ಲ.
ಹಾಗಾಗಿ ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಬಸವಣ್ಣನವರ ವಿಚಾರಧಾರೆಗಳನ್ನು ಹೆಚ್ಚು ಹೆಚ್ಚು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಕು.
ಕೇಳಿಸ್ತಾ ಇದೆ ಕಾಮನ್ ಅವೆಲ್ಲ.
ಮತ್ತು ನಾನು ಇವತ್ತು ಈ ಊರಿಗೆ ಬಂದಿರೋದ್ರಿಂದ ನಿಮ್ಮೆಲ್ಲರ ಮತ್ತು ಪರಮಪೂಜ್ಯರ ಸಮ್ಮುಖದಲ್ಲಿ ಒಂದು ವಚನವನ್ನು ಕೊಡ್ತಾ ಇದ್ದೇನೆ. ನಿಮ್ಮ ಊರಲ್ಲಿ ವಿಶ್ವಗುರು ಬಸವಣ್ಣನವರ ಪುತ್ಥಳಿಯೊಂದನ್ನು ಸ್ಥಾಪನೆ ಮಾಡಬೇಕು. ಯಾವುದಾದ್ರೂ ಒಂದು ಸರ್ಕಲ್ಗೆ ಪರಮಪೂಜ್ಯರ ಶಿವಕುಮಾರ ಮಹಾಸ್ವಾಮೀಜಿಗಳ ಹೆಸರನ್ನ ಇಡುವಂಥ ಕೆಲಸ ಆಗಬೇಕು. ಯಾಕೆ ಅಂತಂದರೆ 111 ವರ್ಷಗಳ ಕಾಲ ಈ ಭೂಮಿ ಮೇಲೆ ಪರಮಪೂಜ್ಯರು ಯಾವುದೇ ಜಾತಿ ಭೇದ ಧರ್ಮ ಎಣಿಸದೆ ಕೋಟ್ಯಾಂತರ ಜನರಿಗೆ ಅನ್ನವನ್ನು ನೀಡಿದ್ದಾರೆ, ಆಸರೆಯನ್ನು ನೀಡಿದ್ದಾರೆ, ಶಿಕ್ಷಣವನ್ನು ನೀಡಿದ್ದಾರೆ. ಇಂತಹ ಒಬ್ಬ ರಾಷ್ಟ್ರಸಂತ ನೀವು ಹುಡುಕಿದ್ರು ಇನ್ನೆಲ್ಲೂ ಕೂಡ ಈ ಜಗತ್ತಲ್ಲಿ ಸಿಗದೇ ಇರುವಂತಹ ಪೂಜ್ಯರು ಯಾರು ಇದ್ದರೆ ಅದು ಪರಮಪೂಜ್ಯ ಸಿದ್ಧಗಂಗಾ ಶ್ರೀಗಳು ಮಾತ್ರ.
ಅಂಥ ಒಂದು ಸಿದ್ಧಗಂಗಾ ಶ್ರೀಗಳ ಹೆಸರಲ್ಲಿ ನಾವು ಮಂಡ್ಯದಲ್ಲಿ ಸ್ವರ್ಣಸಂದ್ರದಲ್ಲಿ ತಾವೆಲ್ಲ ನೋಡಿರ್ತೀರಾ ಅಂತ ಅನ್ಕೋತೀನಿ, ಸರಿಸುಮಾರು 2 ಎಕರೆ ಜಾಗದಲ್ಲಿ ಬೃಹತ್ತಾದಂತಹ ಸುವಿಶಾಲವಾದಂತಹ ಒಂದು ಉದ್ಯಾನವನವನ್ನು ನಾವು ಶುರು ಮಾಡಿದ್ದೇವೆ. ಕಳೆದ 20 ವರ್ಷದಿಂದ ನಾವು ಆ ಉದ್ಯಾನವನದಲ್ಲಿ ಸಾವಿರಾರು ಗಿಡಗಳನ್ನು ನೆಟ್ಟು ಪರಮಪೂಜ್ಯರ ಹೆಸರು ಮಂಡ್ಯ ಜಿಲ್ಲೆಯಲ್ಲಿ ಶಾಶ್ವತವಾಗಿ ಉಳಿಯುವಂಥ ಕೆಲಸವನ್ನು ಮಾಡಿದ್ದೇವೆ. ಅದೇ ರೀತಿ ಮೇಘಲಾಪುರದಲ್ಲೂ ಅಷ್ಟೇ ಬಸವಣ್ಣವ್ರದ್ದು ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಿ ಅಂತೇಳಿ ನಾನು ಕೈ ಮುಗಿದು ತಮ್ಮಲ್ಲಿ ಕೇಳ್ಕೊಳ್ತೀನಿ. ನೀವು ಮಾಡ್ತೀನಿ ಅನ್ನೋದಾದರೆ ಆ ಬಸವಣ್ಣನವರ ಮೂರ್ತಿಯನ್ನು ನಾನು ಈ ಊರಿಗೆ ಕೊಡುಗೆಯಾಗಿ ಕೊಡಿಸ್ತೀನಿ. ಆ ರೀತಿ ಹೇಳ್ತಾ ಇವತ್ತು ಇಲ್ಲಿ ಬಂದಿರೋದು ಭಾಳ ಸಂತೋಷಕರವಾದಂಥ ವಿಚಾರ. ನಾವು ಸ್ವಲ್ಪ ಕೆಲಸದ ಒತ್ತಡದಲ್ಲಿರೋದ್ರಿಂದ ಈ ಒಂದು ವೇದಿಕೆಯಿಂದ ನಿರ್ಗಮಿಸ್ತಾ ಇದ್ದೇನೆ. ಮತ್ತೆ ತಮ್ಮೆಲ್ಲರನ್ನೂ ಮುಂದಿನ ದಿನಗಳಲ್ಲಿ ಭೇಟಿ ಮಾಡ್ತೀನಿ ಹೇಳ್ತೆ.
ಮಠಕ್ಕೆ ಮತ್ತೆ 7ನೇ ತಾರೀಕು ಕರೆದ್ರಿ.
ಆ ಪರಮಪೂಜ್ಯರ ಜನ್ಮದಿನಾಚರಣೆ 1ನೇ ತಾರೀಕು ಸಿದ್ಧಗಂಗಾ ಮಠದಲ್ಲಿದೆ. ತಮಗೆಲ್ಲರಿಗೂ ಈಗಾಗಲೇ ಕರಪತ್ರವನ್ನು ತಲುಪಿಸುವಂಥ ವ್ಯವಸ್ಥೆ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಶ್ರೀಮಠಕ್ಕೆ 1ನೇ ತಾರೀಕು ಪರಮಪೂಜ್ಯರ ಜನ್ಮದಿನಾಚರಣೆಗೆ ಆಗಮಿಸಬೇಕು. ಅದೇ ರೀತಿ ಮಂಡ್ಯದಲ್ಲಿ 7ನೇ ತಾರೀಕು ನಾವು ಮಹಾದಾಸೋಹ ಅಂತೇಳಿ ನಮ್ಮ ಉದ್ಯಾನವನದಲ್ಲಿ ಒಂದು ದೊಡ್ಡ ಪರ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಈ ಸ್ವಾಮೀಜಿಯವ್ರ ಹೆಸರೇ ಹಂಗೆ ಕರೆಂಟ್ ಬರ್ಸ್ಬಿಡ್ತದೆ. ಹೊಡೀರಿ ಒಂದು ಜೋರಾದ ಚಪ್ಪಾಳೆ. ಚಪ್ಪಾಳೆ ಹೊಡೆದ್ರೆ ಮನುಷ್ಯ ಆರೋಗ್ಯವಾಗಿರ್ತಾನೆ. ಹಾಗಾಗಿ ಪರಮ ಪೂಜ್ಯರ ಜನ್ಮದಿನಾಚರಣೆಯನ್ನು ಮಂಡ್ಯದಲ್ಲಿ 7ನೇ ತಾರೀಕು ಬೆಳಿಗ್ಗೆ 11 ಗಂಟೆಯಿಂದ ದಾಸೋಹ, ಮಹಾದಾಸೋಹ ಶುರುವಾಗುತ್ತೆ. 11ರಿಂದ 4 ಗಂಟೆ 5 ಗಂಟೆವರೆಗೂ ಇದು ನಿರಂತರವಾಗಿ ನಡೆಯುತ್ತೆ. ನಮ್ಮ ಮಿಲಿಟರಿ ಸುರೇಶಣ್ಣವರು ಮಳವಳ್ಳಿ ಭಾಗದ ಸಾರಥ್ಯವನ್ನು ವಹಿಸಿಕೊಂಡು ಅವರು ಭಿಕ್ಷಾಟನೆಗೆ ಬಂದಿದ್ದಾರೆ. ತಮ್ಮ ಹತ್ರ ತಮ್ಮ ಕೈಲಿ ಏನಾಗುತ್ತೋ ಅಕ್ಕಿ, ಬೇಳೆ, ಬೆಲ್ಲ, ಹಣಕಾಸಿನ ಸಹಾಯ ಏನಿದ್ರು ಸುರೇಶ್ರವರ ಮುಖಾಂತರ ತಲುಪಿಸಿದ್ರೆ ಅದು ಶ್ರೀಮಠಕ್ಕೆ ತಲುಪುತ್ತೆ. ತಮಗೆಲ್ಲ ಶುಭವಾಗಲಿ. ಬಸವಣ್ಣನವರ ಪುತ್ಥಳಿಯನ್ನು ಮಲ್ಲೇಶ್ ಮಾಸ್ಟ್ರೆ ಎಲ್ಲ ಗ್ರಾಮಗಳಲ್ಲೂ ದಯಮಾಡಿ ಕೂತ್ಕೊಳ್ಳಿ, ಎಲ್ಲ ಗ್ರಾಮಗಳಲ್ಲೂ ಬಸವಣ್ಣನವರ ಪುತ್ಥಳಿಯನ್ನು ಸ್ಥಾಪನೆ ಮಾಡೋ ಒಂದು ಸಂಕಲ್ಪ ಮಾಡಿ. ಆ ಪುತ್ಥಳಿ ಕೊಡಿಸೋ ಜವಾಬ್ದಾರಿ ನಂದು, ಇಳಿಸೋ ಜವಾಬ್ದಾರಿ ನಿಮ್ಮದು. ಈ ರೀತಿ ಯಾಕೆ ಅಂತಂದರೆ ಮುಂದಿನ ಪೀಳಿಗೆಗೆ ಬಸವಣ್ಣ ಅಂದರೆ ಪುನಃ ದನ ತೋರಿಸ್ಬಾರ್ದು. ಬಸವಣ್ಣ ಅಂದರೆ ವಿಶ್ವಗುರು, ಸಾಂಸ್ಕೃತಿಕ ನಾಯಕ ಬಸವಣ್ಣವ್ರನ್ನ ತೋರಿಸ್ಬೇಕು. ವಚನಗಳನ್ನು ಬರೆದಂತಹ, ಸಮಾನತೆಯನ್ನು ಸಾರಿದಂತಹ ಮಹಿಳೆಯರಿಗೆ ನೋಡಿ, 12ನೇ ಶತಮಾನದಲ್ಲೇ ಅಕ್ಕ ಮಹಾದೇವಿಯವರಿಗೆ ಅನುಭವ ಮಂಟಪದಲ್ಲಿ ಸರಿಸಮಾನವಾದ ಸ್ಥಾನವನ್ನು ಕೊಟ್ಟರೆ ಅದು ಬಸವಣ್ಣವ್ರು ಮಾತ್ರ. ಇನ್ಯಾವ ಸಮಾಜದಲ್ಲೂ ಈಗ ನೀವು ಬ್ರಾಹ್ಮಣರನ್ನ ಹೋಗಿ ನೋಡಿ, ಲಿಂಗ ಕಟ್ಟಿದಾರ ಅಂದ್ರೆ ಬ್ರಾಹ್ಮಣರು ಲಿಂಗ ಕಟ್ಟಲ್ಲ. ಲಿಂಗಾಯತರಲ್ಲಿ ಮಹಿಳೆಯರಿಗೆ ಮಾತ್ರ ಧಾರ್ಮಿಕ ಸಮಾನತೆಯನ್ನು ಕೊಟ್ಟಂಥವ್ರು ಬಸವಣ್ಣವರು. ನಮ್ಮಲ್ಲಿ ಹೆಣ್ಣು ಗಂಡು ಅನ್ನುವಂತಹ ಭೇದ ಇಲ್ಲ, ಎಲ್ಲರೂ ಸಮಾನರು ಲಿಂಗಾಯತರಲ್ಲಿ. ಈ ಬೇರೆ ಸಮುದಾಯಕ್ಕೆ ಹೋಗಿ ನೋಡಿ, ನೀವು ಬ್ರಾಹ್ಮಣರಲ್ಲಿ ಜನವರ ಹಾಕಕ್ಕೆ ಹೆಣ್ಮಕ್ಳಿಗೆ ಬಿಡ್ತಾರಾ?
ಮನೆಯೊಳಕ್ಕೆ ಬಿಡೋದಿಲ್ಲ, ಆಯ್ತಾ? ಅಂತಹ ಪರಿಸ್ಥಿತಿಯಲ್ಲಿ 12ನೇ ಶತಮಾನದಲ್ಲಿ ಬಹುದೊಡ್ಡ ಕ್ರಾಂತಿಯನ್ನು ಮಾಡಿದಂಥವ್ರು, ಸಾಮಾಜಿಕ ಸುಧಾರಣೆಯನ್ನು ಮಾಡಿದಂಥವ್ರು, ಶೈಕ್ಷಣಿಕವಾಗಿ ಸುಧಾರಣೆ ಮಾಡಿದಂಥವ್ರು, ಧಾರ್ಮಿಕವಾಗಿ ಸುಧಾರಣೆ ಮಾಡಿದಂಥವ್ರು, ಇದನ್ನು ಮಾಡಿದಂಥವ್ರು ವಿಶ್ವಗುರು ಬಸವಣ್ಣನವರು. ಅವರ ಮಹತ್ವ ಸೂರ್ಯ ಚಂದ್ರ ಇರುವವರೆಗೂ ಕೂಡ ಇರ್ತದೆ. ಎಲ್ಲಿವರೆಗೆ ಸಮಾನತೆಯ ಸಮಾಜ ನಿರ್ಮಾಣ ಆಗೋದಿಲ್ವೋ ಅಲ್ಲಿವರೆಗೂ ಸಮಾಜದಲ್ಲಿ ಅಶಾಂತಿ, ಅಸಮಾನತೆ ತಾಂಡವ ಮಾಡ್ತಾ ಇರುತ್ತೆ. ಇಂತಹ ಸೂಕ್ಷ್ಮ ವಿಚಾರಗಳನ್ನ ನಾವೆಲ್ಲ ಅರ್ಥ ಮಾಡಿಕೊಂಡು ಮುಂದಿನ ಪೀಳಿಗೆಗೆ ಬಸವ ತತ್ವಗಳನ್ನ ಸಾರುವಂತಹ ಕೆಲಸ ಸರಿಯಾಗಿ ಆಗಬೇಕು. ಈ ನಿಟ್ಟಲ್ಲಿ ನಮ್ಮ ವಚನ ಕುಮಾರ ಸ್ವಾಮಿಯವರು ಬಹಳಷ್ಟು ಮಾತಾಡೋರಿದ್ದಾರೆ. ಈಗಾಗಲೇ ವೇಳೆ 8 ಗಂಟೆ ಆಗೋಗಿದೆ, 6 ಗಂಟೆಗೆ ಶುರುವಾಗಬೇಕಾಗಿದ್ದ ಕಾರ್ಯಕ್ರಮ. ತಮಗೆಲ್ರಿಗೂ ಶುಭವಾಗಲಿ. ಜೈ ಗುರು ಬಸವ.
ನಮ್ಮ ಕರೆಗೆ ಓಗೊಟ್ಟು ಮಂಡ್ಯದಿಂದ ತಮ್ಮ ಕಾಯಕದಲ್ಲಿ ತುಂಬಾ ಬ್ಯುಸಿಯಾಗಿದ್ರು ಕೂಡ ಕಾಯಕ ಯೋಗಿ ಪತ್ರದ ಪತ್ರಕರ್ತರು, ಸಂಪಾದಕರು ಆದಂತಹ ಶಿವಕುಮಾರ್ ಅಣ್ಣವರು ಬಸವಾದಿ ಪ್ರಮಥರನ್ನ ನೆನೆಸಿಕೊಂಡು, ಶಿವಕುಮಾರ ಸ್ವಾಮೀಜಿಗಳನ್ನ ನೆನೆಸಿಕೊಂಡು 1ನೇ ತಾರೀಕು ಆಗುವಂತಹ ಶ್ರೀಮಠದ ಕಾರ್ಯಕ್ರಮಕ್ಕೆ ತಮ್ಮನ್ನೆಲ್ಲರನ್ನ ಆಹ್ವಾನ ಮಾಡುವುದರ ಜೊತೆಗೆ 7ನೇ ತಾರೀಕು ಮಂಡ್ಯದಲ್ಲಿ ಆಗುವಂತಹ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು ಅಂತ ಹೇಳಿದ್ದಾರೆ.